ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ನಾವಿಂದು ಕನ್ಯಾಕುಮಾರಿ ದೇವತೆಯ ಬಗ್ಗೆ ತಿಳಿಯೋಣ. ಈ ದೇವಾಲಯವು ತಮಿಳುನಾಡಿನ ಕನ್ಯಾಕುಮಾರಿಯಲ್ಲಿದೆ. ಕನ್ಯಾಕುಮಾರಿ ದೇವಿಯು ಹದಿಹರೆಯದ ಹುಡುಗಿಯ ರೂಪದಲ್ಲಿ ಆದಿಪರಾಶಕ್ತಿ ದೇವತೆ ಆಗಿದ್ದಾಳೆ. ಅವಳನ್ನ ಶ್ರೀ ಬಾಲಾಂಬಿಕಾ ಮತ್ತು ಶ್ರೀಬಾಲ ಎಂದು ಕರೆಯುತ್ತಾರೆ. ಅವಳನ್ನ ಆದಿಶಕ್ತಿ ಅಂದ್ರೆ ದುರ್ಗಾ ಅಥವಾ ಪಾರ್ವತಿ ಎಂದು ಕರೆಯುತ್ತಾರೆ. ಈಕೆ ದೈವಿಕ ದೇವತೆ. ಈ ಭಗವತಿ ದೇವಾಲಯವು ತಮಿಳುನಾಡಿನ ಪ್ರಸಿದ್ಧ ಕನ್ಯಾಕುಮಾರಿಯಲ್ಲಿದೆ. ಬಂಗಾಳಕೊಲ್ಲಿ, ಅರೇಬಿಯನ್ ಸಮುದ್ರ ಮತ್ತು ಹಿಂದೂ ಮಹಾಸಾಗರದ ಸಂಗಮದಲ್ಲಿರುವ ಈ ಸ್ಥಳವು ಭಾರತದ ದಕ್ಷಿಣ ತುದಿಯಲ್ಲಿದೆ. ಅವಳನ್ನ ಕನ್ಯಾ ಭಗವತಿ ಮತ್ತು ದೇವಿ ಕುಮಾರಿ ಸೇರಿದಂತೆ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಭಕ್ತರು ಅವಳನ್ನ ಶ್ರೀ ಮಹಾಕಾಳಿ ಎಂದು ಪೂಜಿಸುತ್ತಾರೆ. ಈ ದೇವಾಲಯವು 52 ಶಕ್ತಿಪೀಠಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಇನ್ನು ಈ ದೇವಾಲಯವನ್ನ ಪರಶುರಾಮನು ಪ್ರತಿಷ್ಠಾಪಿಸಿದನೆಂದು ನಂಬಲಾಗಿದೆ. ಪ್ರಾಚೀನ ಕೇರಳವನ್ನ ಉಳಿಸಲು ಪರಶುರಾಮನು ಸ್ಥಾಪಿಸಿದ 4 ಅಂಬಿಕಾಲಯಗಳಲ್ಲಿ ಈ ದೇವಾಲಯವು ಒಂದು. ಇತರ 3 ದೇವಾಲಯಗಳು ಕೊಲ್ಲೂರು ಮೂಕಾಂಬಿಕಾ, ಕೊಡುಂಗಲ್ಲೂರು ಲೋಕಾಂಬಿಕಾ ಮತ್ತು ಪಾಲಕ್ಕಾಡ್ ಹೇಮಾಂಬಿಕಾ. ಹಾಗಾದ್ರೆ ಬನ್ನಿ ಕನ್ಯಾಕುಮಾರಿ ದೇವಿಯ ದೇವಾಲಯದ ಬಗ್ಗೆ ತಿಳಿಯೋಣ. ಇಲ್ಲಿನ ದಂತಕತೆ ಇತಿಹಾಸದ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ದೇವಾಲಯದ ವಿಡಿಯೋಗಳಿಗೋಸ್ಕರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಕನ್ಯಾಕುಮಾರಿ ದೇವಾಲಯಕ್ಕೆ ಸಂಬಂಧಪಟ್ಟ ಪುರಾಣ ಅಥವಾ ದಂತಕತೆ ಹೀಗಿದೆ. ಜನ್ಮತಃ ರಾಕ್ಷಸನಾದ ಬಾನಾಸುರನು ಕನ್ಯಾಕುಮಾರಿ ದೇಶದ ಅಧಿಪತಿಯಾಗಿದ್ದನು. ಅವನು ಅತ್ಯಂತ ಶಕ್ತಿಶಾಲಿ ರಾಜನಾಗಿದ್ದನು. ಅವನು ತಪಸ್ಸನ್ನ ಆಚರಿಸಿದನು ಮತ್ತು ಬ್ರಹ್ಮನಿಂದ ತನ್ನ ಸಾವಿಗೆ ಹದಿಹರೆಯದ ಹುಡುಗಿ ಮಾತ್ರ ಕಾರಣವಾಗಬೇಕು ಎಂಬ ವರವನ್ನ ಪಡೆದನು. ಈ ಶಕ್ತಿಯುತ ವರದಿಂದ ಅವರು ನಿರ್ಭೀತರಾದರು ಮತ್ತು ಇಡೀ ಪ್ರಪಂಚದ ಮೇಲೆ ವಿನಾಶವನ್ನ ಉಂಟು ಮಾಡಿದನು. ಅವನು ಇಂದ್ರನನ್ನ ವಶಪಡಿಸಿಕೊಳ್ಳಲು ಮತ್ತು ಆತನ ಸಿಂಹಾಸನದಿಂದ ಹೊರಹಾಕಲು ಹೋದನು. ಅವನು ಎಲ್ಲಾ ದೇವತೆಗಳನ್ನ ಅವರ ನಿವಾಸದಿಂದ ಹೊರಹಾಕಿದನು. ಮೂಲಭೂತ ಪ್ರಾಕೃತಿಕ ಅಂಶಗಳಾದ ಅಗ್ನಿ, ವರುಣ, ವಾಯುಗಳ ವ್ಯಕ್ತಿತ್ವವಾಗಿದ್ದ ದೇವತೆಗಳು ಅಸಂಘಟಿತರಾದರು ಮತ್ತು ವಿಶ್ವದಲ್ಲಿ ವಿನಾಶವನ್ನ ಹರಡಿದನು. ಯಾಕಂದ್ರೆ ಇಂದ್ರನಿಗೆ ಈ ಎಲ್ಲ ಕಾರ್ಯಗಳನ್ನ ನಿರ್ವಹಿಸಲು ಮತ್ತು ಸಮನ್ವಯಗೊಳಿಸಲು ಸಾಧ್ಯವಾಗಲಿಲ್ಲ. ಸ್ಥಳೀಯ ಜನಪದ ಪ್ರಕಾರ ಭಗವತಿ ಮಾತ್ರ ಕ್ರಮವನ್ನ ಪುನಃಸ್ಥಾಪಿಸಲು ಸಾಧ್ಯವಾಗುತ್ತೆ ಎಂದು ನಂಬಲಾಗಿತ್ತು. ಬಾಣಾಸುರನನ್ನ ಕೊಂದು ಪ್ರಕೃತಿಯ ಸಮತೋಲನವನ್ನ ಪುನಃಸ್ಥಾಪಿಸಲು ಭಗವತಿಯು ಉಪಖಂಡದ ದಕ್ಷಿಣ ತುದಿಯಲ್ಲಿ ಕುಮಾರಿಯಾಗಿ ಕಾಣಿಸಿಕೊಂಡಳು. ಹದಿಹರೆಯದ ಹುಡುಗಿಯಾಗಿ ಅವಳು ದೇವರಾದ ಶಿವನ ಬಗ್ಗೆ ಅಪಾರ ಭಕ್ತಿ ಹೊಂದಿದ್ದಳು. ಶಿವ ಅವಳನ್ನ ಮದುವೆಯಾಗಲು ನಿರ್ಧರಿಸಿದನು. ಮದುವೆಗೆ ಎಲ್ಲಾ ವ್ಯವಸ್ಥೆ ಮಾಡಲಾಗಿತ್ತು. ಶಿವನು ಸುಚಿಂದ್ರಂನಿಂದ ಪ್ರಯಾಣವನ್ನ ಪ್ರಾರಂಭಿಸಿದನು. ಮದುವೆಯ ಮುಹೂರ್ತ ಅಥವಾ ಮಂಗಳಕರ ಸಮಯವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿತ್ತು. ಅದು ಮುಂಜಾನೆಯಾಗಿತ್ತು. ಕನ್ಯಾದೇವಿಯು ಮಾತ್ರ ಬಾಣಾಸುರನನ್ನ ಸಂಹರಿಸಬಲ್ಲಳು ಎಂದು ಗಮನಿಸಿದ ನಾರದ ಋಷಿಯು ಒಂದು ಉಪಾಯವನ್ನ ಮಾಡಿ ಕೋಳಿ ಕೂಗುವಂತೆ ಮಾಡಿದನು. ಇದು ಮದುವೆ ಮಂಗಳಕರ ಸಮಯ ಕಳೆದಿದೆ ಎಂದು ಸೂಚಿಸುತ್ತದೆ. ಹೀಗಾಗಿ ನಾರದ ಋಷಿಯು ಕನ್ಯಾಕುಮಾರಿಯೊಂದಿಗೆ ಶಿವನ ವಿವಾಹವನ್ನ ಅಡ್ಡಿಪಡಿಸಲು ಸಾಧ್ಯವಾಯಿತು. ಕುಮಾರಿಯು ಶಿವನಿಗಾಗಿ ಕಾದಳು ಮತ್ತು ಅಂತಿಮವಾಗಿ ಅವಳು ತನಗೆ ವಂಚಿತಳಾಗಿದ್ದಾಳೆಂದು ಭಾವಿಸಿದಳು. ಅಸಹನೀಯ ಅವಮಾನ, ನೋವು, ದುಃಖ ಮತ್ತು ಕೋಪದಿಂದ ಅವಳು ಕಂಡ ಎಲ್ಲವನ್ನ ನಾಶಪಡಿಸಿದಳು. ಅವಳು ಎಲ್ಲ ಆಹಾರವನ್ನ ಎಸೆದು ಬಳೆಗಳನ್ನ ಮುರಿದಳು. ಅವಳು ಹರಡಿದ ಆಹಾರದ ಕಣಗಳು ಕನ್ಯಾಕುಮಾರಿಯ ವರ್ಣರಂಜಿತ ಮರಳಿನ ಮೂಲವೆಂದು ಹೇಳಲಾಗುತ್ತೆ. ಕೊನೆಗೂ ಆಕೆಗೆ ನೆಮ್ಮದಿ ಸಿಕ್ಕಾಗ ನಿರಂತರ ತಪಸ್ಸು ಮಾಡಿದಳು. ಯುಗಗಳ ನಂತರ ಬಾಣಾಸುರನು ಕುಮಾರಿಯನ್ನ ಆಮಿಷವೊಡ್ಡಲು ಮತ್ತು ಸಮೀಪಿಸಲು ಪ್ರಯತ್ನಿಸಿದನು. ಅವಳು ಯಾರೆಂದು ತಿಳಿಯದೆ ಕುಪಿತಳಾದ ಕುಮಾರಿ ಬಾಣಾಸುರನನ್ನ ಒಮ್ಮೆಲೆ ಸಂಹರಿಸಿದಳು. ಸಾಯುವ ಕೆಲವೇ ಕ್ಷಣಗಳ ಮೊದಲು ಬಾಣಾಸುರನು ತನ್ನ ಮುಂದೆ ಇರುವವಳು ಆದಿಪರಾಶಕ್ತಿ ಸ್ವತಃ ದೇವತೆ ಎಂದು ಅರಿತುಕೊಂಡನು. ಅವನು ತನ್ನ ಪಾಪಗಳನ್ನ ವಿಮೋಚನೆಗೊಳಿಸುವಂತೆ ಅವಳನ್ನ ಪ್ರಾರ್ಥಿಸಿದನು. ಬಾಣಾಸುರನನ್ನ ಕೊಂದ ನಂತರ ಕುಮಾರಿ ತನ್ನ ಮೂಲ ರೂಪವಾದ ಪಾರ್ವತಿಯನ್ನ ಧರಿಸಿದಳು ಮತ್ತು ತನ್ನ ಪತಿ ಶಿವನೊಂದಿಗೆ ಮತ್ತೆ ಸೇರಿಕೊಂಡಳು. ಭಗವತಿ ಕುಮಾರಿ ಅಮ್ಮನ್ ದೇವಸ್ಥಾನದಲ್ಲಿ ಕುಮಾರಿ ತನ್ನ ದೈವಿಕ ಉಪಸ್ಥಿತಿಯನ್ನ ಕಾಪಾಡಿಕೊಂಡಿದ್ದಾಳೆ. ಇದಿಷ್ಟು ಕನ್ಯಾಕುಮಾರಿಗೆ ಸಂಬಂಧಪಟ್ಟಂತಹ ದಂತಕತೆ. ಇನ್ನು ಮೂಲಕ್ಕೆ ಸಂಬಂಧಪಟ್ಟ ಹಾಗೆ ತಮಿಳುನಾಡಿನ ದಕ್ಷಿಣ ತುದಿಯಲ್ಲಿರುವ ಕನ್ಯಾಕುಮಾರಿ ಎಂಬ ನಾಮಸೂಚಕ ಪಟ್ಟಣಕ್ಕೆ ದೇವಿಯನ್ನು ಬೇರ್ಪಡಿಸಲಾಗದಂತೆ ಬಂಧಿಸಲಾಗಿದೆ. ಯಾಕಂದ್ರೆ ಪಟ್ಟಣದ ಮತ್ತು ದೇವಿಯ ಹೆಸರು ಎರಡೂ ಕೂಡ ಒಂದೇ. ದೇವಿ ಕನ್ಯಾಕುಮಾರಿಯ ಆರಾಧನೆಯು ಪೌರಾಣಿಕ ಕಳೆದು ಹೋದ ಖಂಡವಾದ ಕುಮಾರಿ ಕಾಂಡಂನೊಂದಿಗೆ ಸಹ ಸಂಬಂಧವನ್ನ ಹೊಂದಿದೆ. ಕನ್ಯಾಕುಮಾರಿಯನ್ನ ಅತ್ಯಂತ ತಪಸ್ಸಿನಿಂದ ನಿರಂತರ ತಪಸ್ಸು ಮಾಡಿದ ರಾಕ್ಷಸ ಬಾಣಾಸುರನನ್ನ ಕೊಂದ ದೇವತೆ ಎಂದು ಪರಿಗಣಿಸಲಾಗಿದೆ. ವೈಷ್ಣವ ಸಂತ ವಾದಿರಾಜ ತೀರ್ಥರು ತಮ್ಮ ತೀರ್ಥ ಪ್ರಬಂಧದಲ್ಲಿ ಕನ್ಯಾಕುಮಾರಿಯನ್ನ ಬಾಣಾಸುರನನ್ನ ಸಂಹರಿಸಲು ಭೂಮಿಗೆ ಇಳಿದು ಬಂದ ಲಕ್ಷ್ಮಿ ಎಂದು ಬಣ್ಣಿಸಿದ್ದಾರೆ. ಈ ದೇವಾಲಯದ ಬಗೆಗೆ ಭಗವತಿ ಕುಮಾರಿ ಅಮ್ಮನ್ ದೇವಾಲಯವು 52 ಶಕ್ತಿಪೀಠಗಳಲ್ಲಿ ಒಂದು. ಸತಿಯ ಶವದ ಬೆನ್ನೆಲುಬು ಪ್ರದೇಶವು ಇಲ್ಲಿ ಬಿದ್ದಿದ್ದು, ಈ ಪ್ರದೇಶದಲ್ಲಿ ಕುಂಡಲಿನಿ ಶಕ್ತಿಯ ಉಪಸ್ಥಿತಿಯನ್ನ ಸೃಷ್ಟಿಸುತ್ತದೆ ಎಂದು ನಂಬಲಾಗಿದೆ. ಈ ದೇವಾಲಯವನ್ನ ಪಶ್ಚಿಮ ಬಾಗಿಲಿನ ಮೂಲಕ ಪ್ರವೇಶಿಸಬಹುದು. ತಾಯ್ ಆದಿ ಕಾರ್ಕಿಟಕ ಜುಲೈ ತಿಂಗಳ ಅಮಾವಾಸ್ಯೆಯ ದಿನಗಳಲ್ಲಿ, ನವರಾತ್ರಿಯ ಸಮಯದಲ್ಲಿ ಮತ್ತು ಕಾರ್ತಿಕೇಯ ಮಾಸದಲ್ಲಿ ಪೂರ್ವದ ಬಾಗಿಲನ್ನ ವರ್ಷದ ಕೆಲವೇ ಕೆಲವು ದಿನಗಳಲ್ಲಿ ಮಾತ್ರ ತೆರೆಯಲಾಗುತ್ತೆ. ಇನ್ನು ಕುಮಾರಿಯ ದೇವಸ್ಥಾನದಲ್ಲಿ ವಿಧಿ ಮತ್ತು ಆಚರಣೆಗಳ ಉದ್ದೇಶಕ್ಕಾಗಿ ಬಾಲಾಂಬಿಕಾ ಬಾಲದೇವತೆ ಎಂದು ಕಲ್ಪಿಸಲಾಗಿದೆ. ಇಲ್ಲಿಯ ನವದುರ್ಗೆಯರಲ್ಲಿ ಒಬ್ಬಳಾದ ಕಾತ್ಯಾಯಿನಿ ಎಂದು ದೇವಿಯನ್ನ ಪರಿಗಣಿಸಲಾಗುತ್ತೆ. ಅವಳನ್ನ ಪೂಜಿಸುವಾಗ ಭಕ್ತರು ಅವಳನ್ನ ಭದ್ರಕಾಳಿ ಎಂದು ಪರಿಗಣಿಸುತ್ತಾರೆ. ದೇವಿ ಕನ್ಯಾಕುಮಾರಿ ಕನ್ಯತ್ವ ಮತ್ತು ತಪಸ್ಸಿನ ದೇವತೆ. ಪ್ರಾಚೀನ ಕಾಲದಲ್ಲಿ ಜನರು ಇಲ್ಲಿಂದ ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸಲು ಆಯ್ಕೆ ಮಾಡುವ ಪದ್ಧತಿಯಾಗಿದೆ. ದೇವಾಲಯದ ವಿಧಿಗಳು ಮತ್ತು ಆಚರಣೆಗಳನ್ನ ಆದಿಶಂಕರರ ಗ್ರಂಥದ ಪ್ರಕಾರ ಆಯೋಜಿಸಲಾಗಿದೆ ಮತ್ತು ವರ್ಗೀಕರಿಸಲಾಗಿದೆ.
ದೇವಾಲಯದ ಒಳಗಿನ ಇತರ ಆಕರ್ಷಣೆಗಳೆಂದರೆ ಪಾತಾಳಗಂಗಾ ತೀರ್ಥ, ಕಾಲಭೈರವ ದೇವಾಲಯ. ಕಾಲಭೈರವ ಶಿವನ ಉಗ್ರ ರೂಪವಾಗಿದ್ದು ಕಾಲವನ್ನು ಅಥವಾ ಕಾಲವನ್ನೇ ನಾಶಪಡಿಸುತ್ತಾನೆ. 51 ಶಕ್ತಿ ಪೀಠಗಳಲ್ಲಿ ಪ್ರತಿಯೊಂದು ದೇವಾಲಯದ ಒಳಗೆ ಕಾಲಭೈರವ ದೇವಾಲಯವನ್ನ ಹೊಂದಿದೆ. ಇದನ್ನು ದೇವಾಲಯದ ರಕ್ಷಣೆಗಾಗಿ ಉದ್ದೇಶಿಸಲಾಗಿದೆ. ಕೆಂಪು ಸೀರೆ ಮತ್ತು ತುಪ್ಪದ ಬತ್ತಿಯನ್ನ ಭಕ್ತರು ದೇವಿಗೆ ಅರ್ಪಿಸುತ್ತಾರೆ. ದೇವಸ್ಥಾನವನ್ನ ಸಮೀಪಿಸುವಾಗ ಮತ್ತು ಪ್ರದಕ್ಷಿಣೆ ಮಾಡುವಾಗ ಲಲಿತ ಸಹಸ್ರನಾಮವನ್ನ ಪಠಿಸುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಕನ್ಯಾಕುಮಾರಿ ಸ್ಥಳ ಅಂದರೆ ಭಾರತದ ದಕ್ಷಿಣ ತುದಿಯು ಮೂರು ಸಮುದ್ರಗಳ ಸಂಗಮವಾಗಿರುವುದರಿಂದ ಹಿಂದೂಗಳು ಪವಿತ್ರವೆಂದು ಪರಿಗಣಿಸುತ್ತಾರೆ. ಈ ದೇವಾಲಯವು ಬೆಳಿಗ್ಗೆ 6ರಿಂದ 11ರವರೆಗೆ ಮತ್ತು ಸಂಜೆ 4ರಿಂದ 8ರವರೆಗೆ ದರ್ಶನಕ್ಕಾಗಿ ತೆರೆದಿರುತ್ತೆ. ಈ ದೇವಾಲಯವನ್ನ ತಮಿಳುನಾಡು ಸರ್ಕಾರದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ಇಲಾಖೆಯು ನಿರ್ವಹಿಸುತ್ತೆ. ಇದು ಕನ್ಯಾಕುಮಾರಿ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.